ಹಿಂಗ ಸಪೋರ್ಟ್ ಮಾಡಕ್ರಿ, ನಮ್ಗೆ ಸಪೋರ್ಟ್ ಮಾಡಲ್ಲ, ಹೆಂಗ್ ಬೆಳಿಬೇಕು?
ಏನು ಏನು ಅನ್ನತ್ತಾರ್ರಿ?
ಅವ್ರ ಕಾಮಿಡಿ ಮಾಡತ್ತಾರ ಕೆಟ್ಟ ಕಂಡಾಪಟ್ಟಿ, ನಮ್ಗೆ ನಗು ಬರ ಆಯ್ತು.
ಎದರ್ದ ರೀ?
ಇದ್ರ ಬಗ್ಗೆ ಮಾಡತ್ತಾರ ಅವ್ರು.
ಯಾರ್ರಿ?
ನೀವು
ಕಬ್ಬ ಹೆಂಗ್ ಕಡೆ ಬಯಸ್ಯಾರ್ರಿ?
ಏ ಕಬ್ಬ ಅಲ್ರಿ ಅದು,
ಕಡ್ಡಿ ಕಸ ಐತಿ.
ಕಡ್ಡಿ ಕಸ ಹಾಂ,
ಕಡ್ಡಿ ಕಸ. ಮ
ಹೇಳದ್ರ ವಿವರಣೆ ಕೊಡು.
ಇದು ಕಬ್ಬು ಬರ್ತೈತ್ರಿ ಅದು.
ವಿವರಣೆ ಹೇಳ್ರಿ ಸರ್. ಕಬ್ಬು ಎಲ್ಲಿ ಬರ್ತೈತೆ ರೀ?
ಇದು ಮೀರಾ ಐತ್ರಿ, ಮೀರಾ ಜಾಕ್ಸನ್.
ಯಾವ್ದು ರೀ? ಹೆಸರದು ಗೊತ್ತಾಗಲ್ಲ ರೀ ನಮಗೆ.
ಗಣಿಕೆ ನೋಡ್ತಾರ
ಎದುರು ರೀ.
ಹಿಂಗೆ ನಗುತ್ ಬಾ ನೀ ಬರೇ.
ಕಬ್ಬಿನ ತೋರ್ಸ್ರಲ್ಲ.
ಏ ಇಲ್ಲಿ ಬರ್ಲಿ,
ಹಾಂ,
ಇಟ್ಟೈತೇನ್ರಿ
ಏನ್ರಿ?
ಕಬ್ಬು ರೀ?
ಹಾಂ, ಅಟ್ಟ ಐತೆ, ಅಟ್ಟ ಬರ್ತಾರವ.
ಉದ್ದ ಕಮ್ಮಿ ಆತಾನ್ರಿ ಎಲ್ರು?
ಎಲ್ಲಿ ಬರೋಬರಿ ಐತಿ, ಬರೋಬರಿ ಐತಿ.
ಹಾಂ ಹ್ಞೂ ಹಾಂ ಇದರಲ್ಲ ಮತ್ತೆ ದೇಡ್ ಎಕರೆ ಐತ್ರಿ ಅಣ್ಣ.
ನಿಮ್ಮದು ಎಟ್ರಿ? ನಿಮ್ಮದು ಎಟ್ಟೈತ್ರಿ? ಅದ ಅದ ದೇಡ್ ಎಕರೆ ಐತಿ. ಅಗಲ ಐತ್ರೋ?
ಉದ್ದಕ್ಕೆ ಹಚ್ಚೈತ್ರಿ,
ಕೆಂಪು ನೆಲಾರೋ ಕರಿ ನೆಲಾರೋ?
ಕಂಪ್ನಿ ಎಲ್ಲ ಐತ್ರಿ.
ಹಾಂ, ಅದ ಏನ್ರಿ.
ಒಮ್ಮೆ ಒಮ್ಮೆ ಬಂದ್ ನೋಡ್ರೆ ಗರ್ಸ ಕೇಳ್ರಿ.
ಏನಾತ್ರಿ ಅವ್ರ?
ಅವ್ರ ಕಣ್ಣರಲ್ಲ.
ಅವ್ರ ಅಣ್ಣಗಳು
ನೋಡ್ರಿ, ಅಣ್ಣಗಳು ಎಲ್ಲಾರು ಬಂದಿರ್ತಾರ. ಇವ್ರ ಆಕಾಶ್ ಅವ್ರ ನಮ್ಮ ನಾಟಕದಾಗ ಇದನ್ ಪಾತ್ರ ಮಾಡಿದ್ರು ಅವ್ರು.
ಪವ್ಯ ಉಡಾಳ್ ಪವ್ಯ.
ಮ ಮಂದಿನ ಆಳಿಗೆ ಹಚ್ಚೋದು. ಇವ್ರ ಗೌಡ್ರ, ಅವ್ರ ಪಂಚರ, ಇವ್ರ ರೌಡಿ ರೌಡಿ ಶೀಟ್ರ್ ಅಖಿಲ್ ಅಂತೆಲ್ಲ ಸಂಭಾಳ್ಸ್ಯಾರ ಇವ್ರು.
ಇಲ್ಲ ಲವರ್ ಬಾಯ್
ಒಟ್ಟ ಹಿಂದೆ ನಿಂತ ನಿಂದ ಇವ್ ಪಂಚ್ ಪಂಚನ್ ಸಂಗಟ ನೋಡ್ರಿ, ಬರೇ ಕೆತ್ತ ಬೀಜ ಕೆತ್ತ ಬೀಜ ತಗೋದು ಬರೇ ಒಟ್ಟ ಅಂತ.
ಪಂಚನ್ ಪಾತ್ರ
ಇವ್ರ
ಗಾಯಕ
ಲಂಗಡ ಇದು ಹಾಶ್ ಹಾಶ್ ಹಾಸ್ಯ ಪಾತ್ರ, ಛತ್ರಿ ಛತ್ರಿ ನಾಟಕದ ಲಿಂಕ್ ನಿಮ್ಗೆ ಇದ್ರ ಹಾಕಿರ್ತ ಮ್ಯಾಗ ಆಯ್ಕ ಇದ. ಮತ್ತು ಇವ್ರೊಬ್ರು ಇವ್ರ ನಾಟಕ ಹಿಂದಿತ್ತು ಸಂಭಾಳಿಸ್ಯಾರ ಒಟ್ಟ ಸಂತು ಮಾಲಕರು.
ಇವರೆಲ್ಲ ಇವರೆಲ್ಲ ಇದನ್ನ ಮಾಡಿದ್ರು.
ಇವರೆಲ್ಲ ಬಂದಾರ, ಇನ್ನ ಬರಾರ್ದಾರ್ರಿ.
ಹೇಳ ಏ ನಿಂದ ಗೌಡನ್ ಪಾತ್ರ, ಗೌಡನ್ ಮಗನ್ ಪಾತ್ರ.
ಯಾರ್ದ್ರಿ? ನಂದ ಗೌಡನ ಮಗನ ಪಾತ್ರ ಐತ್ರಿ.
ಹಾ ಕಾಣಿಸಿದೆ.
ಕಾಂಚಿನಿ
ಈ ಬಿಜಾಪುರ ರೋಡ್ ಹತ್ತಲ್ಲ
ಯಾವ್ದ? ಏ ಎಮ್ಮೆ ಮಗನ ಯಾಕ್ರ ಹೊಡಿರ್ಲ ಗಾಡಿ?
ಏನು ಹೊಡಿದ್ರಿ?
ನಾ ಹೊಡಿ ನೀ ಹೊಡಿ ಅನ್ಕೋತ ಆಮೇಲೆ ಅದಾನು.
ನಡಿ
ಏಯ್
ಒಣ ಉಸಾಬರಿ
ಹೊಡ್ಯಾಕ ಹೊಡಿಯೋ ನಾ ಕೈ ನೋಡಿ ನೋಡಿಲ್ಲ, ಬಟ್ ನೋಡ್ಲ
ಹಾಲು ಊಟ ಹೊಡಿ, ಹಾಲು ಊಟ ಹೊಡಿ, ಹಾಲು ಊಟ
ಏ ಹೊಡಿ ಪಟ್ನ ಹೊಡ್ರಿ, ಟೈಮ್ ಭಾಳ ಐತಿ.
ಹೊಡಿಯೋ ಕಾಲೆಲ್ಲ ಇದು ಮಾಡ್ತಾರೆ.
ನಿತ್ತಾರ ನೋಡ್ಲಿ, ಎಲ್ಲಾರು ನಿತ್ತಾರ ನೋಡ್ರಿ.
ಹೊಡ್ಯಾಕೋ ಏ ಹೊಡ್ರಿ ಹೊಡಿ ಅನ್ನತ್ತಾರ ಇಲ್ಲ.
ಏನ ಹೊಡ್ರಿಪ್ಪ, ಹೊಡ್ರಿ. ಅಲ್ಲಿ ಹೊಡ್ರಿ ಬಾ.
ಏ ಹೊಡಿ ಹೊಡಿ, ನೀ ನೀ ನೀರೇ ಹೊಡಿ, ನೀ ಹೋಗ್ತಾ ಹೊಡಿ, ಅವ್ನು ಬರ್ತಾ ಹೊಡಿತಾನ.
ನೀ ಹೋಗ್ತಾ ಹೊಡಿ, ನಾ ಬರ್ತಾ ಹೊಡಿ.
ನೀವು ಹೋಗ್ತಾವ ಇಲ್ಲ ಬರ್ತಾವ, ನಾನ ಬರ್ತಾವ.
ಈಗ ಹೊಡಿ.
ಏ ಏ ಬರೇ ನೀವು ಒಣ ನಿಂದು ಪಟ್ನ ಹಚ್ಚ.
ನೀ ವಿಡಿಯೋ ಬಂದ್ ಮಾಡ. ಏಯ್ ಈ ಚಂದ
ಹೊಡಿಯಪ್ಪ, ಹೊಡಿ. ನಾ ಹೊಡಿದ್ನೆಲ್ಲ ಬರಾಗ.
ಏ ನಡ್ಕೋತೇವ್ರಿ, ನಡ್ಕೋತೇವ್ರಿ, ನಡ್ಗ ನಡ್ಕೋತೇವ್ರಿ, ನಡ್ಕೋತೇವ್ರಿ,
ಏ
ನಡ್ಕೋತ ಹೋಗುನು.
ನಡ್ಕೊತ ಬರ.
ನಡ್ಕೋತೇವ್ರಿ.
ಬಾ ಬರ್ರಿ.
ಏ ಹೊಡ್ರಿ ಪಟ್ನ.
ಎಷ್ಟು ಎಷ್ಟು ಎಷ್ಟು?
ಏ ನಡ್ರಿ ನಡ್ರಿ.
ಹಾಂ.